ನಮಸ್ತೆ. 2/12/2024 ಸೋಮವಾರ, ಶುಕ್ಲ ಪಕ್ಷ. ಇವತ್ತು ಶೂನ್ಯ ತಿಥಿ ಇದೆ. ಲಕ್ಷ್ಮೀ ವ್ರತ ಇವತ್ತು ಪ್ರಾರಂಭ ಮಾಡಿದ್ರೆ 11 ದಿನ ಮಾಡಬಹುದು. ಇವತ್ತಿನ ದಿನ ಪ್ರಕಾರ ಚಂದ್ರ ದರ್ಶನ ರಾತ್ರಿಯಲ್ಲಿ. ಇಷ್ಟು ಕೂಡಿರುವಂಥ ಈ ದಿನದಲ್ಲಿ ಇವತ್ತಿನ ದಿನ ಪ್ರಕಾರ ದುರ್ಮುಹೂರ್ತ 12:32 ಮಧ್ಯಾಹ್ನದಿಂದ 1:18, ಮಧ್ಯಾಹ್ನ 2:49ರಿಂದ 3:35. ಇದರಲ್ಲಿ ಯಾವ ಮುಹೂರ್ತಗಳು ಫಿಕ್ಸ್ ಮಾಡಬಾರ್ದು. ಬೇರೆ ಬೇರೆ ವಿಷಯಗಳಿಗೆ ಹೋದರೆ ಪ್ರಥಮ ಇದೆ, ಅಂದರೆ ಅಮಾವಾಸ್ಯೆ ಮುಗಿದು ಮಾರನೇ ದಿನ ಇದು ಪ್ರಥಮ. 12 ಗಂಟೆ 43 ನಿಮಿಷ 31 ಸೆಕೆಂಡ್ವರೆಗಿದೆ. ಆ ನಂತರ ದ್ವಿತೀಯ ಅನ್ನುವ ಎರಡನೇ ತಿಥಿ. ಇವತ್ತಿನ ನಕ್ಷತ್ರ ಜ್ಯೇಷ್ಠ ಮಧ್ಯಾಹ್ನ 3 ಗಂಟೆ 45 ನಿಮಿಷ 18 ಸೆಕೆಂಡ್ವರೆಗಿದೆ. ಇವತ್ತಿನ ದಿನದಲ್ಲಿ ಮಧ್ಯಾಹ್ನದವರೆಗೂ ಕಾರ್ಯಸಿದ್ಧಿ ಉಂಟು, ಧನಪ್ರಾಪ್ತಿ ಉಂಟು, ಆದ್ದರಿಂದ ಶುಭಕರವಾಗಿದೆ. ಇವತ್ತಿನ ನಕ್ಷತ್ರ ಪ್ರಕಾರ ಜ್ಯೇಷ್ಠ ಮುಗಿದ ನಂತರ ಮೂಲ ನಕ್ಷತ್ರ ಬರುತ್ತದೆ. ಇವತ್ತು ಎರಡು ನಕ್ಷತ್ರಗಳು ರಾಕ್ಷಸಗಣ. ಆದರೆ ಮೂಲ ನಕ್ಷತ್ರ ಬರುವ ಸಮಯದಲ್ಲಿ ಧನಹಾನಿ ಉಂಟು. ಹಾಗಾಗಿ ಮೂಲ ನಕ್ಷತ್ರ ಬರುವ ಸಮಯ ಮಧ್ಯಾಹ್ನ 3:45 ಮೇಲೆ. ಹಾಗಾಗಿ ಇವತ್ತು ನೀವು ಏನೇ ಮಾಡೋದಾದರೂ ಹಣಕಾಸಿನ ವ್ಯವಹಾರಕ್ಕಾಗಿ ಮಧ್ಯಾಹ್ನ 3:45 ಒಳಗಡೆ ಮುಗಿಸಬೇಕು. ಆಮೇಲೆ ಶುಭವಾಗಿಲ್ಲ. ಇದನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಖಂಡಿತವಾಗಿ ಇದು ಅಭಿವೃದ್ಧಿಯಾಗಿ ಕಾಣಿಸಲಿಲ್ಲ. ನೆಕ್ಸ್ಟ್ ನಾವು ನೋಡುವಂಥದ್ದು ಏನು ಅಂತಂದರೆ ನಕ್ಷತ್ರ ಜ್ಯೇಷ್ಠ ಫಸ್ಟು ಅಂತಂದಿವೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿರುತ್ತದೆ, ಮೂಲ ನಕ್ಷತ್ರ ಧನುಸು ರಾಶಿಯಲ್ಲಿ. ಆದ್ದರಿಂದಾಗಿ 3 ಗಂಟೆ 45 ನಿಮಿಷ PM ಅಂದರೆ ಮಧ್ಯಾಹ್ನದವರೆಗೂ ವೃಶ್ಚಿಕ ರಾಶಿ, ಆನಂತರ ಧನುಸು ರಾಶಿ. ಇವತ್ತು ಜ್ಯೇಷ್ಠ ನಕ್ಷತ್ರ ಮೂರನೇ ಪಾದ 6:27 AM ಅಂದರೆ ಬೆಳಗ್ಗೆಯಿಂದ 9:27ವರೆಗೂ ಅಂದರೆ ಬೆಳಗ್ಗೆವರೆಗಿದೆ. ಆಮೇಲೆ ನಾಲ್ಕನೇ ಪಾದ ಅಲ್ಲಿಂದ ಪ್ರಾರಂಭವಾಗಿ 3:45ವರೆಗಿದೆ, ಅಂದರೆ ಮಧ್ಯಾಹ್ನದವರೆಗಿದೆ. ಇದು ನಾಲ್ಕನೇ ಪಾದ. ಇಷ್ಟಕ್ಕೆ ಜ್ಯೇಷ್ಠ ನಕ್ಷತ್ರ ಮುಗಿದು ಅಲ್ಲಿಂದ ಮೂಲ ನಕ್ಷತ್ರ ಪ್ರಾರಂಭವಾಗುತ್ತದೆ. ಮೂಲ ನಕ್ಷತ್ರ 3:45ರಿಂದ ರಾತ್ರಿ 10:02ವರೆಗೂ ಮೂಲ ಒಂದನೇ ಪಾದ. ಆಮೇಲೆ ರಾತ್ರಿ 10:02ರಿಂದ ಬೆಳಗಿನ ಜಾವ 4:17ವರೆಗೂ ಮೂಲ ನಕ್ಷತ್ರ ಎರಡನೇ ಪಾದ.
ಆಮೇಲೆ ಅಲ್ಲಿಂದ ಮೂರನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗಿರುತ್ತದೆ. ನಾಳೆ ಅಂತಂದರೆ 3ನೇ ತಾರೀಕುವರೆಗಿದೆ. ಸರಿ, 3ನೇ ತಾರೀಕು ಹೆಂಗಿದೆ? ಮಂಗಳವಾರ ಅಲ್ವಾ, ಹೇಗಿದೆ ಅಂತ ನೋಡ್ಬಿಡೋಣ. ಮಂಗಳವಾರವಾದರೂ ಇದರಲ್ಲಿ ಏನಿರುತ್ತೆ ಅಂತಂದರೆ ಮೂಲ ನಕ್ಷತ್ರ ಅಮೃತ ಯೋಗವನ್ನು ಕೊಡುತ್ತದೆ. ನಾಳೆ ನಾವು ಹೇಳುವಂಥದ್ದು ನಾಳೆಗೆ ಅಮೃತ ರಾಜ ಸನ್ಮಾನ ಉಂಟು. ಆಮೇಲೆ ಬರುವ ಪೂರ್ವಾಷಾಢ ನಕ್ಷತ್ರ ಕೂಡ ಶುಭವಾಗಿದೆ. ಆದರೆ ಮಂಗಳವಾರ, ಇದು ಒಂದು ತಿಳ್ಕೊಳ್ಳಿ. ಇವತ್ತು ಮತ್ತೆ ಇವತ್ತಿನ ವಿಷಯಕ್ಕೆ ಬರೋಣ. ಅಮೃತಕಾಲ ಶುಭ ಸಮಯಗಳು ಇಂಥದೆಲ್ಲ ಇರುತ್ತದೆ. ಆದರೂ ನಾವು ಇದರಲ್ಲಿ ಫಿಲ್ಟ್ರ್ ಮಾಡಿ ಅಂತಂದರೆ 100% ಅಂತ ಮಾಡಿಕೊಟ್ಟಿರುವಂಥ ಸಮಯಗಳನ್ನು ಉಪಯೋಗಿಸೋಣ. ಇದು ಧೈರ್ಯವಾಗಿ ಮಾಡಬಹುದು. ಅದರಲ್ಲೂ 100% ಕೆಟ್ಟದು 100% ಒಳ್ಳೆಯದು ಅಂತ ವಿಂಗಡಿಸಿಟ್ಟಿರ್ತೀವಿ. ಇದನ್ನು ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಈಸಿಯಾಗಿ ಮಾಡೋಕ್ಕೆ ಉಪಯೋಗ ಆಗುತ್ತದೆ. ಉದಾಹರಣೆ, ಇವತ್ತು ಮೇಷರಾಶಿಯವರಿಗೆ ಚಂದ್ರಾಷ್ಟಮ ದೋಷ ಉಂಟು. ಚಂದ್ರಾಷ್ಟಮ ಅನ್ನೋದು ಅವರವರ ರಾಶಿಗೆ 8ನೇ ರಾಶಿ ಅಂತ ಅರ್ಥ. ಆ ರಾಶಿಗೆ ಚಂದ್ರನು ಬಂದಾಗ ದೋಷ ಬರುತ್ತದೆ. ಈ ಕಾರಣದಿಂದಾಗಿ ಇವತ್ತು ಮೇಷರಾಶಿಯವರಿಗೆ ಚಂದ್ರಾಷ್ಟಮ ದೋಷ ಉಂಟು. ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರ 1ನೇ ಪಾದ ಇಂಥವರಿಗೆಲ್ಲ ಸ್ವಲ್ಪ ದೋಷ. ಹಾಗಾಗಿ ನೂತನ ಕಾರ್ಯಗಳನ್ನ ಪ್ರಾರಂಭ ಮಾಡೋಕ್ಕೆ ಸಮಯ ಸೂಕ್ತವಾಗಿಲ್ಲ ನಿಮಗೆ, ಅಂದರೆ ಮೇಷರಾಶಿಯವರಿಗೆ. ಈಗ ಜನರಲ್ ಆಗಿ ಎಲ್ರಿಗೂ ಹೆಂಗಿದೆ ಅಂತ ನೋಡೋಣ. 7:52ರಿಂದ 9:18ವರೆಗೂ ರಾಹುಕಾಲ. ದೇವಿ ಪೂಜೆ ಮಾಡ್ಬೋದು, ದೀಪ ಹಚ್ಬೋದು. 10:44ರಿಂದ 12:09ವರೆಗೂ ಯಮಕಂಡ ಕಾಲವಿದೆ. ಆನಂತರ 12:32 ಮೇಲೆ ಮಧ್ಯಾಹ್ನ 1:18ವರೆಗೂ ದುರ್ಮುಹೂರ್ತ ಅಂತ. ಮಧ್ಯಾಹ್ನ 3:45ರಿಂದ ವೃಷಭ ರಾಶಿಯವರಿಗೆ ಚಂದ್ರಾಷ್ಟಮ ಉಂಟು. ರಾತ್ರಿ 11:04ರಿಂದ ಲೇಟ್ ನೈಟ್ 1:07ವರೆಗೂ ಮೃತ್ಯು ಇದೆ. ರಾತ್ರಿ 12:04ರಿಂದ 1:44ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲವೂ ಕೂಡಿ ಬರುತ್ತದೆ. ಹಂಗಾಗಿ ಇಲ್ಲಿ ಡಬಲ್ ಆಗಿದೆ ಈ ಸಮಯದಲ್ಲಿ. ಮತ್ತು ಬೆಳಗಿನ ಜಾವ ಈ ರೀತಿ ಹೋದರೂ ಕೂಡ ಇವತ್ತಿನ ಬೆಳಗಿನ ಜಾವ ಹೇಳಿಕೊಳ್ಳುವಂತೆ ಪರವಾಗಿಲ್ಲ. ಇವತ್ತು ಇರೋದರಲ್ಲೇ ಶುಭ ಸಮಯ ಅಂತಂದರೆ 6:27ರಿಂದ 7:50ವರೆಗೂ ಶುಭವಾಗಿದೆ. ಮತ್ತು 9:20ರಿಂದ 10:42 ಶುಭವಾಗಿದೆ. 12:11ರಿಂದ 12:30 ಶುಭವಾಗಿರುತ್ತದೆ. ಮಧ್ಯಾಹ್ನ 1:20ರಿಂದ ರಾತ್ರಿ 11:02ವರೆಗೂ ಶುಭವಾಗಿದೆ.
ರಾತ್ರಿಯಲ್ಲಿ ಅಂತಂದರೆ ಲೇಟ್ ನೈಟ್ 1:46 ಮೇಲೆ ಶುಭವಾಗಿದೆ. ಇದು ಇವತ್ತು ಶುಭ ಅಶುಭ ಸಮಯಗಳು ಅಂತ. ಆದ್ದರಿಂದ ಇದನ್ನು ನೋಡಿಕೊಳ್ಳಿ. ಈಗ ನಾವು ಮತ್ತೆ ನೋಡುವಂಥ ವಿಷಯಗಳು, ಇವತ್ತಿನ ದಿನಕ್ಕೆ ಇರುವಂಥ ಕೆಲವು ವಿಷಯಗಳನ್ನ ನಾವು ಸ್ವಲ್ಪ ಗಮನಿಸಿ ನೋಡೋಣ. ಹೆಂಗೆ ಇದ್ದರೆ ಗುರು ಹೋರೆ ಗುರು ಹೋರೆ ಅಂತ ಕೆಲವರು ಅಂತಾರೆ. ಸ್ಪೆಷಲಾಗಿ ಗುರು ಹೋರೆಗೆ ಈಕ್ವಲ್ ಶುಕ್ರ ಹೋರೆ, ಶುಕ್ರನಕ್ಕೆ ನೆಕ್ಸ್ಟ್ ಚಂದ್ರ ಹೋರೆ, ಚಂದ್ರನಕ್ಕೆ ನೆಕ್ಸ್ಟ್ ಬುಧ ಹೋರೆ. ಈ ಹೋರೆಗಳಿಂದ ಶುಭ ಕಾರ್ಯಗಳನ್ನು ಮಾಡಬಹುದು ಅಂತ ಅರ್ಥ. ಬರೀ ಗುರು ಹೋರೆ ಮಾತ್ರ ಅಲ್ಲ, ಶುಕ್ರ ಹೋರೆಯಲ್ಲೂ ಕೂಡ ಗುರು ಹೋರೆ ಹೆಂಗಿರುತ್ತದೋ ಅದೇ ರೀತಿಯಲ್ಲಿ ಅದಕ್ಕೆ ಸಂಬಂಧಪಡುವಂಥ ಕಾರ್ಯಗಳನ್ನು ಮಾಡಬಹುದು. ಅದರಲ್ಲೂ ವಿಶೇಷವಾಗಿ ಶುಕ್ರ ಅಂದರೆ ಸ್ತ್ರೀ, ಹೆಣ್ಣು. ಹಂಗಾಗಿ ಹೆಣ್ಣು ಮಕ್ಕಳಿಗೆ ಸಂಬಂಧಪಡುವಂಥ ಎಲ್ಲ ಕಾರ್ಯಗಳನ್ನು ಕೂಡ ಶುಕ್ರ ಹೋರೆಯಲ್ಲಿ ಮಾಡಬಹುದು. ಅಲಂಕಾರ ವಸ್ತುಗಳು, ಮಾಧ್ಯಮದವರು, ಫಿಲಿಮ್ ಆರ್ಟಿಸ್ಟ್ಗಳು, ಜೋಡಿಸುವಂಥ ಕೆಲಸಗಳು, ಇಂಥದಕ್ಕೆಲ್ಲ ಶುಕ್ರ ಹೋರೆ. ಅದೇ ಬುಧ ಹೋರೆ ಅಂತ ನೀವು ಹೋಗ್ಬಿಟ್ರೆ ಬುಧ ಗಣಿತ, ವ್ಯಾಪಾರಿಗಳು, ಓದುವ ಮಕ್ಕಳಿಗೆ ಇವರಿಗೆಲ್ಲ ಬುಧನೇ ಅಧಿಪತಿ. ಹಂಗಾಗಿ ಬುಧನು ಸಂಬಂಧಪಡುವ ಕೆಲಸಗಳು ಅಂತಂದರೆ ಇದೆಲ್ಲ ಅನುಕೂಲಕರವಾಗಿರುತ್ತೆ ಅಂತ ಅರ್ಥಕ್ಕೆ. ನೆಕ್ಸ್ಟ್ ನಾವು ನೋಡುವಂಥದ್ದು ಚಂದ್ರ ಹೋರೆ, ಪ್ರಯಾಣ, ಹೊರದೇಶದ ವಿಷಯಗಳು, ಇಂಪೋರ್ಟೆಡ್ ಐಟಮ್, ಅದು ಸಂಬಂಧಪಡುವಂಥ ಬಿಸ್ನೆಸ್ಗಳು, ತಾಯಿ, ತಾಯಿನ ಆರೋಗ್ಯ, ಮನಸ್ಸು ಸಂಬಂಧಪಡುವ ಅಂತಂದರೆ ಡಿಪ್ರೆಷನ್ಗೆ ಹೋಗಿರುತ್ತಾರೆ ಕೆಲವರಿಗೆ, ಅವರು ಕೊಡುವ ಔಷಧಿಗಳು, ಅದು ಸಂಬಂಧಪಡುವ ಸಮಯಗಳು, ಇದೆಲ್ಲ ಚಂದ್ರ ಹೋರೆಯಲ್ಲಿ ಮಾಡ್ಬೋದು ಅಂತ. ಇದು ನಾವು ಸ್ವಲ್ಪ ವಿಷಯ ಕೊಟ್ಟಿರ್ತೀವಿ, ಇನ್ನೂ ಬೇಕಾದಷ್ಟು ವಿಷಯಗಳಿರುತ್ತದೆ. ಆದರೂ ಅದು ಬರುವ ಸಮಯದಲ್ಲಿ, ಆ ಹೋರೆಗಳು ನಡೆಯುವ ಸಮಯದಲ್ಲಿ ಬೇರೆ ಏನಾದ್ರು ದೋಷ ಇದೆಯಾ ಅಂತ ನೋಡ್ಕೋಬೇಕು. ಉದಾಹರಣೆ ಈಗ ನೋಡೋಣ. ಶುಭವಾಗಿರುವಂಥ ಸಮಯ ಅಂತ ನಾವು ಸೆಲೆಕ್ಟ್ ಮಾಡಿರೋದರಲ್ಲಿ ಸುಮಾರು ಇದರಲ್ಲಿ ವಿಶೇಷವಾಗಿ ನೋಡುವಂಥದ್ದು ಎಲ್ಲ ಹೋರೆಗಳನ್ನು ನಾವು ನೋಡ್ಬಿಡ್ಬೋದು. ಉದಾಹರಣೆ ಶನಿ ಹೋರೆ 7:24ರಿಂದ 8:21. ಆದರೆ ಇದರಲ್ಲಿ 7:52ರಿಂದ 9:18ವರೆಗೂ ರಾಹುಕಾಲ ಸೇರುತ್ತದೆ. ಹಂಗಾಗಿ ಶನಿ ಹೋರೆ ಕೂಡ ಶುಭವೇ, ಆದರೆ ಬರೀ 7:52ವರೆಗೂ ಮಾತ್ರ, ಆಮೇಲೆ ಇದರಲ್ಲಿ ಇಲ್ಲ. ಯಾಕೆಂತಂದರೆ ರಾಹುಕಾಲ ಬಂದುಬಿಡ್ತದೆ.
ನೆಕ್ಸ್ಟ್ ನಾವು ನೋಡುವಂಥದ್ದು ಗುರುಹೋರೆ. ಇದು 8:21ರಿಂದ 9:18ವರೆಗಿದೆ. ಆದರೆ ಆ ಸಮಯದಲ್ಲಿ ಖಂಡಿತವಾಗಿಯೂ ವಿಷಕಾಲವಿದೆ, ರಾಹುಕಾಲ ಇದೆ. ಆದ್ದರಿಂದ ಇವತ್ತು ಬೆಳಗ್ಗೆ ಬರುವ ಗುರುಹೋರೆ ಶುಭವಲ್ಲ. ಆದರೆ 9:18 ಮೇಲೆ 9:20ರಿಂದ 10:42ವರೆಗೂ ಶುಭವಾಗಿದೆ. ಆದ್ದರಿಂದ ಗುರುಹೋರೆ ಅಂತ ಮಾತ್ರ ನಾವು ತಗೋಬಾರ್ದು. ಅದರಲ್ಲಿ ಬರುವಂಥ ಬೇರೆ ಬೇರೆ ಸಮಯಗಳು ಅಂತಂದರೆ ಅಶುಭ ಸಮಯಗಳು ಅಂತ, ಅದರಲ್ಲಿ ವಿಷಕಾಲವೂ ಬರುತ್ತದೆ, ಬೇರೆ ಬೇರೆ ವಿಷಯಗಳು ಬರುತ್ತದೆ. ಆದ್ದರಿಂದ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಬರುವ ಇನ್ನೊಂದು ಒಳ್ಳೆಯ ಸಮಯನ ನೋಡೋಣ. ಯಾಕೆಂತಂದರೆ ಈ ವಿಷಯಗಳನ್ನ ವಿಂಗಡಿಸಿ ಹೇಳುವಂಥ ಕಾರಣ ಏನು ಅಂತಂದರೆ, ಗುರು ಹೊರೆ ಶುಕ್ರ ಹೊರೆ ಅಂತ ನಾವು ಹೇಳಿದ್ರೂ ಕೂಡ ಆ ಹೋರೆಗಳಲ್ಲಿ ಅಶುಭ ಸಮಯವಾಗಿದ್ದರೆ ಅದನ್ನು ಉಪಯೋಗಿಸುವಂಥದ್ದಿಲ್ಲ. ಆ ಕಾರಣಕ್ಕೆ ಇಷ್ಟು ವಿಷಯಗಳನ್ನ ಕೊಡ್ತೀವಿ. ಉದಾಹರಣೆ ನೋಡಿದರೆ ಅಭಿಜಿತ್ ಮುಹೂರ್ತ 11:46ರಿಂದ 12:32ವರೆಗೂ ಎಲ್ಲ ಶುಭ ಕಾರ್ಯಗಳನ್ನು ಮಾಡುವಂಥ ಮುಹೂರ್ತ ಅಭಿಜಿತ್ ಮುಹೂರ್ತ. ಆದರೆ ಎಷ್ಟು ಗಂಟೆವರೆಗೂ ಮಾಡ್ಬೋದು ಹಂಗೆ ಅಂತ ನೋಡೋಕೆ ಹೋದರೆ 12:11 ಮೇಲೆ 12:30ವರೆಗೂ ಶುಭವಾಗಿದೆ. ಆದ್ದರಿಂದ ಅಭಿಜಿತ್ತು ಹೊರೆಯಲ್ಲೂ ಕೂಡ ಅಂದರೆ ಕೆಟ್ಟೋದಾದರೂ ಶುಭವೇ ಕೊಡುತ್ತದೆ, ಶುಭವಾದರೂ ಕೆಟ್ಟೋದನ್ನು ಕೊಡೋದಿಲ್ಲ. ಈ ರೀತಿ ಅಭಿಜಿತನ ತಗೋಬೋದು. ಆದರೂ ಅದರಲ್ಲಿ ನಾವು ಫಿಲ್ಟ್ರ್ ಮಾಡಬೇಕು. ಯಾಕೆಂದರೆ ಎಷ್ಟೇ ಫಿಲ್ಟ್ರ್ ಮಾಡ್ತೀವೋ ಅಷ್ಟಕ್ಕಷ್ಟೇ ಅದು ಶುಭವನ್ನು ಕೊಡುತ್ತದೆ ಅಂತ. 12:11ರಿಂದ ಅಂದರೆ ಮಧ್ಯಾಹ್ನ PM 12:11ರಿಂದ 12:30 ಶುಭಕರವಾಗಿದೆ. ಹಾಗಾಗಿ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನಾವು ಖಂಡಿತವಾಗಿ ಫಿಲ್ಟರ್ ಮಾಡಬೇಕು. ಇದು ಶುಭ ಸಮಯವಾಗಿರುತ್ತದೆ. ಇದೇ ಥರ ಇನ್ನೊಂದು ಸಮಯ ಅಂತ ನಾವು ತಗೊಂಡ್ರೆ ಮಧ್ಯಾಹ್ನ 1:20ರಿಂದ ರಾತ್ರಿಯವರೆಗೂ ಶುಭವಾಗಿರುತ್ತದೆ ಅಂತ ಕೊಡ್ತೀವಿ. ಇದರಲ್ಲಿ ಏನೆಲ್ಲ ಇರುತ್ತದೆ ಅಂತಂದರೆ ಚಂದ್ರ ಹೋರೆ ಬರುತ್ತದೆ. ಇದರಲ್ಲಿ ಈ 1:20 ಮೇಲೆ 2 ಗಂಟೆ 3 ನಿಮಿಷದವರೆಗೂ ಚಂದ್ರ ಹೋರೆ ಶುಭವೇ. ಅದೇ ಥರ ಇನ್ನೊಂದು ಸಮಯವೂ ಬರುತ್ತದೆ, ಶುಭ ಪಂಚಕ ಮುಹೂರ್ತ ಅಥವಾ ಮುಹೂರ್ತ ಪಂಚಕ ಅಂತಂತೀವಿ. ಈ ಮುಹೂರ್ತ ಪಂಚಕ ಅನ್ನೋದು 5 ವಿಷಯಗಳು. ಇದರಲ್ಲಿ ಕೆಲವು ಪಂಚಗಳು ಬರುತ್ತದೆ. ಚೋರ ಪಂಚಕ, ಮೃತ್ಯು ಪಂಚಕ, ಈ ರೀತಿಯಾಗಿ 5 ವಿಷಯಗಳು ಬರುತ್ತದೆ. ಅದನ್ನೂ ಒಳ್ಳೆಯದು ಕೆಟ್ಟದು ಅಂತ ನೋಡಬೇಕು. ರಾಹು ಕಾಲದಲ್ಲಿ ನೋಡಬೇಕು, ಯಮಗಂಡ ಕಾಲವನ್ನು ನೋಡಬೇಕು. ಹಂಗಾಗಿ ನಾವು ಕೆಟ್ಟ ಸಮಯಗಳನ್ನೋದು ಅಷ್ಟಿರುತ್ತದೆ. ಅದರಲ್ಲಿ ಸೆಲೆಕ್ಷನ್ ಆಗಿ ಒಳ್ಳೆಯ ಟೈಮು ಅಂತ ಸ್ವಲ್ಪ ಅಷ್ಟು ಮಟ್ಟಿಗೆ ಮಾತ್ರನೇ ಇರುತ್ತದೆ. ಅದರಲ್ಲಿ ಮಾಡುವಂಥದ್ದೇ ಶುಭವೇ. ಅದಕ್ಕೆ ನಾವು ಇಲ್ಲಿ ಈ ಟೈಮಿನ ಫಿಲ್ಟ್ರ್ ಮಾಡಿ ನಿಮ್ಗೆ ಕೊಟ್ಟಿರ್ತೀವಿ, ಅದನ್ನು ತಗೊಳ್ಳಿ. ಚಂದ್ರಹೋರೆ ನಾವು ಹೇಳಿದಂತೆ ಅದೇ ಥರ ಶುಭವನ್ನು ಕೊಡುತ್ತದೆ. ಮತ್ತು ಸುಖಕಾಲ ಅಂತ ಒಂದು ಬರುತ್ತದೆ. ಇದು 2:20 ಮೇಲೆ 3 ಗಂಟೆವರೆಗೂ ಶುಭವಾಗಿದೆ.
ಮತ್ತು ವಿಜಯ ಮುಹೂರ್ತ ಅಂತ, ವಿಜಯ ಮುಹೂರ್ತ 2 ಗಂಟೆ 3 ನಿಮಿಷದಿಂದ 2:49ವರೆಗಿದೆ. ಈ ಸಮಯದಲ್ಲಿ ಶುಭವಾಗಿರುತ್ತದ ಅಂತ ನೋಡಿದ್ರೆ ಇಲ್ಲ, ಸ್ವಲ್ಪ ದೋಷವಿದೆ. ಯಾಕೆಂತಂದರೆ 3:20 ಮೇಲೇನೆ ಶುಭವಾಗಿರೋದು. ಆದ್ದರಿಂದ ಈ ಸಮಯವನ್ನು ಸ್ವಲ್ಪ ನೋಡ್ಕೊಳ್ಳಿ. ಮತ್ತೊಂದು ಒಳ್ಳೆಯ ಸಮಯ, ಇನ್ನೊಂದು ಗುರುಹೋರೆ ಬರುತ್ತದೆ, ಮಧ್ಯಾಹ್ನದಲ್ಲಿ ಬರುತ್ತದೆ, 3 ಗಂಟೆಯಿಂದ 3:57ವರೆಗೂ. ಈ ಸಮಯದಲ್ಲಿ ಕೂಡ ಸ್ವಲ್ಪ ದೋಷವಿದೆ. ಚೋರಕಾಲ ಅಂತ ಇದಕ್ಕೆ ಹೆಸರು. ಅರೆ ಈ ಸಮಯದಲ್ಲಿ ಬರುವ ಗುರುಹೋರೆಯಲ್ಲಿ ಬರುವ ಈ ಚೋರಕಾಲದಲ್ಲಿ ಕೆಲವು ಪರಿಹಾರಗಳನ್ನು ಕೊಟ್ಟಿರ್ತಾರೆ. ಪರಿಹಾರ ಮಾಡಿಕೊಂಡು ಮಾಡ್ಬೋದು ಅಂತ. ನಾವು ಇಲ್ಲಿವರೆಗೆ ಈ ವಿಷಯಗಳನ್ನ ನಿಮ್ಗೆ ಕೊಟ್ಟಿಲ್ಲ. ಯಾವುದೋ ಒಂದು ಪ್ರೋಗ್ರಾಮಲ್ಲಿ, ಎರಡು ಪ್ರೋಗ್ರಾಮಲ್ಲಿ ಕೊಟ್ಟಿರ್ಬೋದು. ಈ ಗುರುಹೋರೆಯಲ್ಲಿ ಏನಾದರೂ ಮಾಡಬೇಕು ಅಂತಂದರೆ ಖಂಡಿತವಾಗಿಯೂ ದೀಪದಾನ ಮಾಡಬೇಕು ಅಂತ ಕೊಟ್ಟಿದೆ. ಈ ದೀಪದಾನ ಯಾರಿಗೂ ಮಾಡ್ಬೋದು? ದೇವಸ್ಥಾನಕ್ಕೆ, ಗುರುಗಳಿಗೆ ಮಾಡ್ಬೋದು. ಯಾಕೆಂತಂದರೆ ಈ ಸಮಯದಲ್ಲಿ ಖಂಡಿತವಾಗಿಯೂ ಏನಾದ್ರು ಕಾರ್ಯಗಳು ಮಾಡಬೇಕಾಗಿದ್ದರೆ ಮಾತ್ರ. ಆದರೆ ಅದರಲ್ಲೂ ಕೂಡ 3:20 ಮೇಲೆ ಶುಭವಾಗಿದೆ, 3:57ವರೆಗೂ. ಅಂದರೆ ಕೆಟ್ಟೋದರಲ್ಲಿ ಒಳ್ಳೆಯದು ಸೇರುತ್ತದೆ ಅಂತ ಈ ರೀತಿ ಸೆಲೆಕ್ಟ್ ಮಾಡಿಕೊಳ್ಳಿ. ಸಾಯಂಕಾಲ ಅಂದರೆ ಹೆಚ್ಚು ಕಮ್ಮಿ 5 ಗಂಟೆ 52 ನಿಮಿಷದ ನಂತರ 6 ಗಂಟೆ 55 ನಿಮಿಷದವರೆಗೂ ಶುಕ್ರ ಹೊರೆ ಇದೆ. ಈ ಸಮಯವು ಖಂಡಿತವಾಗಿ ಶುಭವಾಗಿದೆ. ಶುಕ್ರ ಹೊರೆಯಲ್ಲಿ ಏನು ಮಾಡ್ಬೋದು? ಹೊಸ ವಿಷಯಗಳನ್ನು ಕಲಿಬಹುದು. ಹೆಣ್ಣು ಮಕ್ಕಳಿಗೆ ಸಂಬಂಧಪಡುವಂಥ ವಿಷಯಗಳು, ಅದು ಬಟ್ಟೆ ಆಗಲಿ ಆಭರಣವಾಗಲಿ, ಇದು ಸಂಬಂಧಪಡುವ ಎಲ್ಲ ವಿಷಯಗಳನ್ನು ಅಂದರೆ ಧರಿಸಬಹುದು. ಮತ್ತು ವ್ಯಾಪಾರವು ಅಂದರೆ ಬಿಸ್ನೆಸ್ಸು ಮಾಡಬಹುದು. ಈ ರೀತಿಯಾದ ವಿಷಯಗಳಿಗೆ ಇದು ಒಂದು ಶುಭ ಸಮಯ. ಸೇಮ್ ಟೈಮಲ್ಲಿ ಗೋಧೂಳಿ ಮುಹೂರ್ತ ಕೂಡ ಇರುತ್ತದೆ. ಗೋಧೂಳಿ ಮುಹೂರ್ತ 5:49ರಿಂದ 6:15ವರೆಗಿದೆ ಸಂಜೆ. ಈ ರೀತಿ ನಾವು ಸೆಲೆಕ್ಟ್ ಮಾಡಿಕೊಂಡು ಕೆಲವು ಕಾರ್ಯಗಳನ್ನ ಮಾಡಬಹುದು. ಇದರಲ್ಲಿ ಲಗ್ನವೂ ಸೇರಬೇಕು, ಲಗ್ನವನ್ನು ಕೂಡ ನೋಡಬೇಕು. ಲಗ್ನದಲ್ಲಿ ನಾವು ಏಮಾರಿದ್ರೆ ಖಂಡಿತ ತೊಂದರೆ ಅನುಭವಿಸುತ್ತೀವಿ. ಮತ್ತೊಂದು ಹೋರೆ ಚಂದ್ರ ಹೋರೆ ಅಂತ ಸಂಜೆ 7:58ರಿಂದ 9 ಗಂಟೆವರೆಗೆ ಇದೆ. ಆದರೂ ಈ ಚಂದ್ರ ಹೋರೆಯಲ್ಲಿ ಶುಭವಾಗಿರುವಂಥ ಸಮಯ ಅಂತಂದರೆ ಸ್ವಲ್ಪ ಲೇಟಾಗಿ, ಅಂದರೆ ರಾತ್ರಿ 9 ಗಂಟೆ 1 ನಿಮಿಷದ ಮೇಲೆ ಅಂತಂದರೆ ಶುಭವಾಗಿರುತ್ತೆ ಅಂತ. ಆದರೂ ಇಲ್ಲಿ 9 ಗಂಟೆ 1 ನಿಮಿಷದವರೆಗೂ ಚಂದ್ರ ಹೋರೆ ಇದೆ. ಆದರೂ ಈ ಸಮಯದಲ್ಲಿ ಏನಾದ್ರು ಪ್ರಯಾಣ ಕಾರ್ಯಗಳು, ಎಮರ್ಜೆನ್ಸಿ ಆಸ್ಪತ್ರೆಯ ಕಾರ್ಯಗಳು ಇದು ಏನಾದ್ರು ಮಾಡಬೇಕಾದ್ರೆ ದೀಪದಾನ ಮಾಡಬೇಕು ಅಂತಿದೆ. ಒಂದು ದೀಪ, ಹಿತ್ತಲೆ ದೀಪ, ಅದನ್ನು ನಿಮ್ಮ ಗುರುಗಳಿಗೆ ದಹನ ಮಾಡಿ ಮತ್ತೆ ಕೊಡಬಹುದಾಯಿತು. ಎಮರ್ಜೆನ್ಸಿಗೆ ಮಾತ್ರ ಈ ವಿಷಯಗಳು. ಇಷ್ಟೆಲ್ಲ ಕೆಲವು ವಿಷಯಗಳಿರುತ್ತದೆ. ದಿನ ಪೂರ್ತಿ ಅಂದರೆ ಹಗಲೊತ್ತು ಇಷ್ಟು ವಿಷಯಗಳನ್ನು ಮಾಡಬಹುದು.
ಈಗ ನಾವು ತಾರಾ ಮತ್ತು ಚಂದ್ರ ಬಳಗ ಬರೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಮಧ್ಯಾಹ್ನದವರೆಗೂ ಶುಭವಾಗಿದೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ದಿನಪೂರ್ತಿ ಶುಭಕರವಾಗಿದೆ. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿಯವರಿಗೆ ಟೆನ್ಷನ್ ಇದೆ, ರೋಗವೃದ್ಧಿ ಇದೆ, ಇದು ಮಧ್ಯಾಹ್ನದವರೆಗೂ. ಆ ನಂತರ ಶುಭಕರವಾಗಿದೆ. ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ 2ನೇ ಪಾದ 3 4ನೇ ಪಾದಗಳು ವೃಷಭ ರಾಶಿಯವರಿಗೆ ಮಧ್ಯಾಹ್ನದ ಮೇಲೆ ಅಂದರೆ 3:45 ಮೇಲೆ ಶುಭವಾಗಿದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಅನುಕೂಲ ಸುಖವು ಮಧ್ಯಾಹ್ನದವರೆಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಮಧ್ಯಾಹ್ನದ ಮೇಲೆ ಅನುಕೂಲದ ತಾರೆ ಅಂದರೆ ಸಾಧಕ ತಾರೆ, ಸ್ವಲ್ಪ ರೋಗವೃದ್ಧಿ, ಇದನ್ನು ಊಟ ತಿಂಡಿಯಲ್ಲಿ ಮೇಂಟೈನ್ ಮಾಡ್ಕೋಬೋದು. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿಯವರಿಗೆ 3:45 ಮೇಲೆ ಅನುಕೂಲವು ಸುಖವೂ ಕೂಡಿ ಬರುತ್ತದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿಯವರಿಗೆ ಕ್ಷೇಮ ಉಂಟು, ಶತ್ರುನಾಶವು. ಹಾಗಾಗಿ 3:45 ಮಧ್ಯಾಹ್ನದವರೆಗೂ ಈ ಸಮಯ ಉತ್ತಮ ಸಮಯ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ 3:45 ಮೇಲೆ ಕ್ಷೇಮವು ಸುಖಾಭಿವೃದ್ಧಿಯೂ ಉಂಟು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತವಾಗಿ ಇವತ್ತು ಮಧ್ಯಾಹ್ನ 3:45ವರೆಗೂ ಹೇಳಿಕೊಳ್ಳುವಂತೆ ಇಲ್ಲ, ಆಮೇಲೆ ಶುಭವಾಗಿದೆ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಸಂಪತ್ತಿದೆ, ಸ್ವಲ್ಪ ಕಾರ್ಯ ವಿಘ್ನಗಳೂ ಇದೆ, ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಮಧ್ಯಾಹ್ನ ಮೇಲೆ ಶುಭವಾಗಿಲ್ಲ, ಏಟು ಗಾಯಗಳಿಗೆ ಚಾನ್ಸ್ ಇದೆ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಜನ್ಮತಾರೆ ಕಾರ್ಯವಿಘ್ನ, ಹಂಗಾಗಿ 3:45ವರೆಗೂ ಸಮಯ ಉತ್ತಮವಾಗಿಲ್ಲ, ಆ ನಂತರ ಶುಭವಾಗಿದೆ. ಮಕಾ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದವರೆಗೂ ಪರಮಮಿತ್ರಧಾರೆಯಾಗಿ ಅನುಕೂಲಕರವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ಇವತ್ತು ದಿನಾಪೂರ್ತಿ ಶುಭಕರವಾಗಿದೆ. ನಾವು ಕೊಟ್ಟಿರೋ ಒಳ್ಳೆಯ ಟೈಮ್ನ ನೋಡಿಕೊಂಡು, ಸೆಲೆಕ್ಷನ್ ಟೈಮ್ನ ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಉತ್ತರ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದ ನಂತರ ಶುಭವಾಗಿದೆ, ಆದರೂ ಅಲ್ಪ ಸ್ವಲ್ಪ ಕಾರ್ಯ ವಿಘ್ನಗಳಿದೆ ಅಂತ ಬರುತ್ತದೆ, ನೋಡ್ಕೊಳ್ಳಿ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಮಧ್ಯಾಹ್ನದ ನಂತರ ಮಿತ್ರಧಾರೆ ಉಂಟು, ಮಿತ್ರರಿಂದ ಸಹಾಯಗಳು ಸಿಗ್ತದೆ. ಆ ಸಹಕಾರವನ್ನು ನಿಮ್ಮ ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ, ಲಾಭವೂ ಹೆಚ್ಚು. ಹಾಗಾಗಿ ನಿಮ್ಮ ಬಿಸ್ನೆಸ್ಸಲ್ಲಿ ಹಣಕಾಸು ಹೆಚ್ಚು ಬರುವಂಥ ಕೆಲಸಗಳಿಗೆ ಕೈ ಹಾಕ್ಬೋದು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಮಧ್ಯಾಹ್ನದ ನಂತರ ಅಂದರೆ 3:45 ಮೇಲೆ ಶುಭವಾಗಿದೆ. ಚಿತ್ತಾ ನಕ್ಷತ್ರ ತುಲಾರಾಶಿ ಮಧ್ಯಾಹ್ನದ ನಂತರನೇ ಅನುಕೂಲಕರವಾಗಿರೋದು, ಲಾಭವೂ ಹೆಚ್ಚು. ಸ್ವಾತಿ ನಕ್ಷತ್ರ ತುಲಾರಾಶಿ ಕ್ಷೇಮವಿದೆ, ಅಂದರೆ ಆರೋಗ್ಯವಿದೆ, ಆದರೂ ಹಣಕಾಸನ್ನು ಭದ್ರವಾಗಿಟ್ಕೊಳ್ಳಿ, ಯಾಕೆಂದರೆ ಹಾನಿ ಉಂಟಾಗುತ್ತದೆ.
ವಿಶಾಖ ನಕ್ಷತ್ರ ತುಲಾರಾಶಿ, ಮಧ್ಯಾಹ್ನದ ನಂತರ ಕ್ಷೇಮ, ಆರೋಗ್ಯ ಕಾಯಿಲೆಗಳಿಂದ ಚೇತರಿಸ್ಕೊಳ್ತೀರಾ, ಲಾಭವೂ ಹೆಚ್ಚಾಗುತ್ತದೆ. ನಂತರ ನೋಡುವಂಥದ್ದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ. ಇದರಲ್ಲಿ ಜನನವಾದ ನಿಮಗೆ ಈ ದಿನದಲ್ಲಿ ಖಂಡಿತವಾಗಿಯೂ ಏಟು ಗಾಯಗಳು, ಆದ್ದರಿಂದ 3:45ವರೆಗೂ ಎಚ್ಚರ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದವರೆಗೂ ಸಂಪತ್ತು ಉಂಟು. ಹಣಕಾಸಿನ ವಿಷಯವಾಗಿ ಬೇರೆ ಬೇರೆ ಒಳ್ಳೆಯ ಕಾರ್ಯಗಳನ್ನು ಮಾಡಬಹುದು. ಆರೋಗ್ಯವೂ ಚೇತರಿಸ್ಕೊಳ್ತೀರಾ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದ ನಂತರ ಹಣಕಾಸಿನ ವರಮಾನ ಹೆಚ್ಚಾಗುತ್ತದೆ, ಅಥವಾ ಅದಕ್ಕೆ ತಕ್ಕಂತೆ ನೀವು ಪ್ಲಾನ್ಗಳು ಕೂಡ ಮಾಡಬಹುದು. ನಂತರ ನೋಡುವಂಥದ್ದು ಮೂಲ ನಕ್ಷತ್ರ ಧನುಸು ರಾಶಿ, ಪರಮಮಿತ್ರಧಾರೆಯಾಗಿ ಶುಭವಾಗಿದೆ ಮಧ್ಯಾಹ್ನದವರೆಗೂ. ಆಮೇಲೆ 60% ಚೆನ್ನಾಗಿದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಮಿತ್ರಧಾರೆ, ಸ್ವಲ್ಪ ವ್ಯಯ, ಆದರೆ ಇವತ್ತಿನ ದಿನ ಪೂರ್ತಿ ಚೆನ್ನಾಗಿದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಟೆನ್ಷನ್ ಇದೆ ಮಧ್ಯಾಹ್ನದವರೆಗೂ. ಮಧ್ಯಾಹ್ನದ ಮೇಲೆ ಎಲ್ಲ ದೋಷಗಳು ದೂರವಾಗುತ್ತದೆ. ನಂತರ ನೋಡುವಂಥದ್ದು ಉತ್ತರಾಷಾಢ ಮಕರ ರಾಶಿ, ಟೆನ್ಷನ್ ಇದೆ, ಅಷ್ಟೊಂದು ಹೇಳಿಕೊಳ್ಳುವಂತೆ ಇಲ್ಲ 3:45ವರೆಗೂ. ಮಧ್ಯಾಹ್ನ 3:45 ಮೇಲೆ ಮಿತ್ರಧಾರೆಯು ಸ್ವಲ್ಪ ವ್ಯಯವೂ ಇದೆ. ನಂತರ ನೋಡುವಂಥದ್ದು ಶ್ರವಣ ನಕ್ಷತ್ರ ಮಕರ ರಾಶಿ, ಅನುಕೂಲವು ಇಷ್ಟಾರ್ಥ ಸಿದ್ಧಿಯೆಲ್ಲ ಮಧ್ಯಾಹ್ನದವರೆಗೂ ಇದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಧ್ಯಾಹ್ನ ಮೇಲೆ ಅನುಕೂಲವೂ ಇದೆ, ಸ್ವಲ್ಪ ಹೆಚ್ಚಿನ ಖರ್ಚುಗಳು ಮಾತ್ರ ಬರುತ್ತದೆ. ಖರ್ಚಿನ ನೀವೇ ಮೇಂಟೈನ್ ಮಾಡ್ಕೋಬೋದು. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದ ನಂತರನೇ ಸಮಯ ಚೆನ್ನಾಗಿರೋದು, ಅಲ್ಲಿಯವರೆಗೂ ಅಷ್ಟೊಂದು ಹೇಳ್ಕೊಳ್ಳುವಂತೆ ಇಲ್ಲ. ನೋಡಿಕೊಂಡು ಎಲ್ಲನೂ ರೆಡಿಯಾಗಿದ್ದರೆ ಮಾಡಿ, ಇಲ್ಲಾಂತಂದರೆ ಇನ್ನೊಂದು ದಿನ ಮಾಡ್ಕೊಳ್ಳೋಣ, ಇಲ್ಲಾಂತಂದರೆ ಮಧ್ಯಾಹ್ನ ಮೇಲೆ ಮಾಡಿ. ಶತಭಿಷ ನಕ್ಷತ್ರ ಕುಂಭರಾಶಿ, ಕ್ಷೇಮವಿದೆ, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇದೆ, ಮಧ್ಯಾಹ್ನದವರೆಗೂ ಸಮಯ ಶುಭವಾಗಿದೆ. ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿ, ಖಂಡಿತವಾಗಿಯೂ ಪೂರ್ವಭಾದ್ರ ನಕ್ಷತ್ರ ಗುರುವಿನ ನಕ್ಷತ್ರ, ಅದರಲ್ಲೂ ಕುಂಭರಾಶಿ ಅಂತ ತಗೊಂಡ್ರೆ ಇದರಲ್ಲಿ 3 ಪಾದಗಳು ಬರುತ್ತದೆ. ನಿಮಗೆ ಇವತ್ತು ವಿಪತ್ತು ಉಂಟು, ಇದು ಮಧ್ಯಾಹ್ನದವರೆಗೂ, ಆ ನಂತರ ಎಲ್ಲವೂ ಸರಿ ಹೋಗುತ್ತದೆ. ಪೂರ್ವಭಾದ್ರ ನಕ್ಷತ್ರ ಮೀನರಾಶಿ, ಮಧ್ಯಾಹ್ನದ ನಂತರ ಕ್ಷೇಮವು, ಉದ್ಯೋಗದಲ್ಲಿ ಅಭಿವೃದ್ಧಿಯು ಖಂಡಿತವಾಗಿ ಉಂಟು. ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿ, ಸಂಪತ್ತಿದೆ, ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಗಳಿರುತ್ತದೆ, ಆದರೂ ಮಧ್ಯಾಹ್ನದವರೆಗೂ ಶುಭವಾಗಿದೆ. ರೇವತಿ ನಕ್ಷತ್ರ ಮೀನರಾಶಿ, ಸಂಪತ್ತು, ಉದ್ಯೋಗ ಅಭಿವೃದ್ಧಿ, ಈ ರೀತಿಯಾಗಿ ಎಲ್ಲವೂ ಇದೆ. ಇಷ್ಟೆಲ್ಲ ನೋಡಿದ್ವಿ. ಮುಂದಿನ ಸಂಚಿಕೆ ನೋಡೋಣ.